ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರವಿ ಏನಾಯಿತು ಏನು ಅಂತೇಳಿ ಸೂರ್ಯ ರವಿನ ಕೇಳಿದಾಗ, ಈ ಕಡೆ ಶ್ರುತಿ ಬೇಡ ಬೇಡ ಅಂದರು ಅವರಪ್ಪ ಕೊಡೋ ಕಾಸನ್ನ ತಗೊಬಂದು ನನಗೆ ರೆಸ್ಟೋರೆಂಟ್ ಕಟ್ಕೊಡ್ತಾಳಂತೆ, ಬೇಡ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ ಅಂತಾರೆ. ಅದಕ್ಕೆ ಈ ಕಡೆ ಮನೋಜ ಎತ್ಕೊಂಡು, ಒಳ್ಳೇದಾಯ್ತಲ್ಲ ಕಣೋ, ಮಾವನ ದುಡ್ಡು ಅವ್ರ ದುಡ್ಡಲ್ಲ ನಿನ್ನ ದುಡ್ಡು, ಅದ್ರಲ್ಲಿ ನಿನಗೂ ಅಧಿಕಾರ ಇದೆ, ಯಾಕೆ ತೊಗೋಬಾರ್ದು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಮನೋಜ, ನಿನಗಾದ್ರೂ ಮಾವನ ದುಡ್ಡು ಇದೆ, ನನಗೆ ಮಾವನ ದುಡ್ಡು ಇಲ್ಲ, ಮಾವನ ಮನೆಯೂ ಇಲ್ಲ, ಮಾವನೇ ಇಲ್ಲ ಅಂತೇಳಿ ಈ ಕಡೆ ಮನೋಜ ಅಂತಾನೆ. ಅದಕ್ಕೆ ಸೂರ್ಯ, ಅಲ್ಲ ಕಣೋ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲೇನೋ, ಅವ್ರ ದುಡ್ಡು ಇವ್ನು ಯಾಕೋ ತೊಗೊಬೇಕು, ಇವ್ನು ಕಷ್ಟಪಟ್ಟು ದುಡ್ದು ರೆಸ್ಟೋರೆಂಟ್ ಕಟ್ಟಬೇಕು, ಅದನ್ನು ಬಿಟ್ಟು ಅವರು ಇವರು ದುಡ್ಡುಗೋಸ್ಕರ ಎಲ್ಲ ನಾವು ಆಸೆ ಪಡೋದು ತುಂಬ ತಪ್ಪು ಅಂತೇಳಿ ಈ ಕಡೆ ಸೂರ್ಯ ಮನೋಜಗೆ ಅಂತಾನೆ. ಅದಕ್ಕೆ ಮನೋಜ, ಹ್ಞೂ ಲೊಟ್ಟೆ ಬಾ, ಆ ಥರ ಎಲ್ಲ ಅಂದ್ಕೊಂಡ್ರೆ ಅಷ್ಟೇ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಈ ಕಡೆ ಅಂತಾರೆ. ಅದಕ್ಕೆ ಈ ಕಡೆ ಮನೋಜ, ಸರಿ ನೀನೇನಕ್ಕಪ್ಪ ಕುಡಿತಾ ಇದೀಯ ಅಂದರೆ, ಕನಕ ಇದ್ದಾಳಲ್ಲ, ಕನಕ ಯಾರೋ ಒಂದು ಹುಡುಗನ ಲವ್ ಮಾಡ್ತಾ ಇದ್ದಾಳೆ, ಆದರೆ ನನಗೆ ಆ ಹುಡುಗ ಅಂದರೆ ಇಷ್ಟ ಇಲ್ಲ, ಅವನಿಗೆ ತುಂಬ ಈಗೋ ಜಾಸ್ತಿ, ಯಾವಾಗ ನೋಡು ನನ್ನ ಹಿಂದೆನೇ ಬಿದ್ದಿರ್ತಾನೆ, ನನ್ನ ಜೊತೆ ಜಗಳ ಮಾಡ್ತಾ ಇರ್ತಾನೆ, ನಾನು ಬೇಕು ಬೇಕಂತ ನನ್ನ ಜೊತೆ ಜಗಳ ಮಾಡೋನು ನಾಳೆ ದಿನ ಕನಕ ನೋಡ್ಕೊತಾನೆ ಅನ್ನೋ ಗ್ಯಾರಂಟಿ ನನಗೆ ಖಂಡಿತವಾಗ್ಲೂ ಇಲ್ಲ. ಇನ್ನೂ ಒಳ್ಳೆ ಹುಡುಗ ನೋಡೋಣ ಅಂದರೆ ಈ ಮೀನಾ ಅವನ್ನೇ ಕೊಟ್ಟು ಮದುವೆ ಮಾಡೋಣ ಅಂತ ಅಂತ ಇದ್ದಾರೆ. ನನಗಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿದೆ ಇದ್ರ ಬಗ್ಗೆ ಮಾತಾಡಿ, ಯಾವುದೇ ಕಾರಣಕ್ಕೂ ಅವ್ನು ಕೊಡೋಕೆ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತಾರೆ. ಅದಕ್ಕೆ ನೀನು ಯಾಕೆ ಒಪ್ಕೊಬೇಕು, ನೀನು ಅಲ್ವಲ್ಲ ಮದುವೆ ಆಗೋದು, ಕನಕ ತಾನೇ ಮದುವೆ ಆಗೋದು, ನೀನೇನಕ್ಕೆ ಮಾತಾ ಮದುವೆ ಆಗಬೇಕು ಅಂತ ಕೂತಿದೀಯಾ, ಕನಕ ಮದುವೆ ಆಗೋದು ಅದು ಕನಕ ಜೀವನ, ನಿನಗೂ ಅದಕ್ಕೇನು ಸಂಬಂಧ ಅಂತ ಹೇಳಿ ಅಂತಾರೆ. ಇದೆಲ್ಲ ಕಥೆ ಐತಲ್ಲ ಕಣ್ರೋ, ಅವಳು ನನ್ನ ತಂಗಿ ಥರನೇ, ನನ್ನ ತಂಗಿ ಥರನೇ ನೋಡ್ಕೊತಾ ಇದ್ದೀನಿ, ಅಂಥ ಒಳ್ಳೆ ಹುಡುಗಿಗೆ ಅಂಥ ಕೆಟ್ಟ ಗಂಡ ಸಿಕ್ಕಿದ್ರೆ ಹೆಂಗೆ, ಅವಳು ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂದ್ಬಿಟ್ಟು ನಾವು ಅನ್ಕೊಂತಿರಲ್ವಾ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಹೌದು, ಆದ್ರೂ ಸಹ ಒಂದು ಸಲ ಕುತ್ಕೊಂಡು ಮಾತಾಡಬೇಕಲ್ವಾ, ಕನಕ ಆಲ್ರೆಡಿ ಇಷ್ಟಪಟ್ಟಿದ್ದಾಳೆ ಅಂತಂದಾಗ ಹೆಂಗೆ ನಾವು ಬೇಡ ಅಂತ ಹೇಳೋದು ಅಂತ ಹೇಳಿ ಅಂತಾರೆ. ಅದಕ್ಕೆ ಈ ಕಡೆ ಮನೋಜನು ಸಹ ಹೌದು ಹೌದು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ, ಏನಾದರೂ ಮಾಡಿ ಪೌಡ್ರಮ್ಮ ಜೊತೆ ಮಾತಾಡು, ಇಲ್ಲಾಂದರೆ ತುಂಬ ಕಷ್ಟ ಆಗೋಗುತ್ತೆ, ಇಲ್ಲಾಂದರೆ ಏನಾದರೂ ಕರ್ಕೊಂಡು ಪೋರ್ಟಾಗಿ ಹೋಗ್ಬಿಡ್ತಾರೆ ಅಂತೇಳಿ ಅಂತಾನೆ. ಅದಕ್ಕೆ ತುಂಬ ಮನೋಜ್ ಭಯ ಬಿದ್ದೋಗ್ಬಿಟ್ಟಿರ್ತಾನೆ. ಈ ಕಡೆ ಸೊಸೆಂದ್ರು ಸಹ ಮೂವರು ಸೇರ್ಕೊಂಡು ಕಿಚನಲ್ಲಿ ಮಾತಾಡ್ತಿರ್ತಾರೆ. ಸೂರ್ಯವ್ರು ಯಾಕೆ ಕನಕಾಲ ಒಪ್ಪೋದಿಲ್ವಂತೆ, ಏನಾಯಿತು, ತುಂಬ ಜಾಸ್ತಿ ಆಯಿತು ನಿಮ್ಮ ಗಂಡದು ಅಂತೇಳಿ ಈ ಕಡೆ ಶ್ರುತಿ ಅಂತಾಳೆ. ಅವ್ರಿಗೆ ಅವ್ರು ಮಾಡ್ತಾರೋ ಮೋಸ ಮಾತ್ರ ಕಾಣಿಸ್ತಾ ಇದೆ, ಅವ್ರ ಪ್ರೀತಿ ಕಾಣಿಸ್ತಾ ಇಲ್ಲ, ಎಷ್ಟು ಹೇಳಿದ್ರು ಅವರು ಕನ್ವಿನ್ಸ್ ಆಗ್ತಾನೆ ಇಲ್ಲ, ಅಮ್ಮ ಹೇಳಿದ್ರು ತುಂಬ ಕನ್ವಿನ್ಸ್ ಆಗ್ತಾ ಇಲ್ಲ, ಇವ್ರು ಒಪ್ಕೊಂಡ್ರೇ ಅಮ್ಮ ಒಪ್ಕೊಳ್ಳೋದು ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಅಂತಾರೆ. ಅದಕ್ಕೆ ಇವ್ರು ಯಾಕೆ ಒಪ್ಕೊಬೇಕು ಅಂದಾಗ, ನನ್ನ ತಂಗಿನ ಅವ್ರ ತಂಗಿ ಥರ ಅವರು ನೋಡ್ಕೊತಾ ಇದ್ದಾರೆ, ನಮ್ಮ ಮನೇನ ಅವ್ರ ಮನೆ ಅನ್ನೋ ಭಾವನೆಯಲ್ಲಿ ಸೂರ್ಯ ಅವ್ರು ನೋಡ್ಕೊತಿದ್ದಾರೆ, ಇಂಥ ಟೈಮಲ್ಲಿ ಅವ್ರ ವಿರುದ್ಧವಾಗಿ ಹೋಗೋದು ಹೆಂಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಳಂತಾಳೆ. ಅದಕ್ಕೆ ಶ್ರುತಿ ತುಂಬ ಜಾಸ್ತಿ ಆಯಿತು ಸೂರ್ಯ ಅವ್ರದ್ದು, ಯಾಕೆ ಒಪ್ಕೋಬಾರ್ದಂತೆ, ನೋಡಿದ ತಕ್ಷಣ ಒಳ್ಳೆಯವರು ಕೆಟ್ಟವರು ಅಂತ ಹೆಂಗೆ ಗೊತ್ತಾಗುತ್ತೆ, ಅವ್ರ ಜೊತೆ ಪಳಗಿದ್ರೆ ಅಲ್ವಾ ಗೊತ್ತಾಗೋದು ಅಂತೇಳಿ ಶ್ರುತಿ ಅಂತಾಳೆ. ಆದರೆ ಇವ್ರು ಹೇಳ್ತಾ ಇದ್ದಾರೆ, ಇವಾಗ ನನ್ನ ಮೇಲೆ ದ್ವೇಷಕ್ಕೋಸ್ಕರ ಕನಕನ್ ಮದುವೆ ಆಗ್ತಿದ್ದಾನೆ, ನಾಳೆ ದಿವಸ ನನ್ನ ಒಂದು ದೃಷ್ಟಿನ ನನ್ನ ಮೇಲೆ ಇರೋ ಒಂದು ಕೋಪನ ಕನಕ ಮೇಲೆ ತೋರಿಸಿದ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿನೂ ಸಹ ಹೌದು ಹೌದು ಎಲ್ಲ ಥರನೂ ಯೋಚನೆ ಮಾಡಬೇಕಾಗುತ್ತೆ, ನೀವು ಹೇಳ್ತಾ ಇರೋದು ಕರೆಕ್ಟೇ, ಆದ್ರೂ ಸೂರ್ಯನ ತುಂಬ ಬದಲಾಯಿಸಿದ್ದೀರಾ ನೀವು, ಮೊದಲು ಹೆಂಗಿದ್ರು ಇವಾಗಲೂ ಹಂಗೇನೆ ಬದಲಾಗಿದ್ದಾರೆ, ತುಂಬಾ ಚೇಂಜಸ್ ಆಗಿದೆ ಅವರಲ್ಲಿ, ಸೂರ್ಯವರಲ್ಲಿ, ಖಂಡಿತವಾಗ್ಲೂ ಅವ್ರು ಒಪ್ಕೊತಾರೆ, ಆದರೆ ಟೈಮು ಅಂತ ವೆಯ್ಟ್ ಮಾಡಬೇಕಷ್ಟೇ ಅಂತೇಳಿ ಅಂತಾರೆ. ಈ ಕಡೆ ಮನೋಜ್ ಅವರು ನಿಮ್ಮ ಮಾತು ಕೇಳಲ್ವಾ ಅಂತೇಳಿ ಈ ಕಡೆ ಶ್ರುತಿ ಅಂತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಅಯ್ಯೋ ಇಲ್ಲ, ಅವ್ರು ನನ್ನ ಮಾತು ಕೇಳೋದು ಕೇಳೋದಿರಲಿ, ನನ್ನೇ ದಬಾಯಿಸ್ತಾರೆ, ನನ್ನ ಮೇಲೆ ಎಷ್ಟು ಬೇಜಾರಾಗೋ ಥರ ಮಾತಾಡ್ತಾರೆ, ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಮೀನಾ ಇದ್ಕೊಂಡು ಹೌದು ನೀವು ಅದಕ್ಕೆ ನೀವು ಹೇಳಿರೋ ಸುಳ್ಳೇ ಕಾರಣ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಏನು ಎಲ್ಲರೂ ನನಗೆ ಸುಳ್ಳು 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 ಅಂತೇಳಿ ನನ್ನ ಸಾಯಿಸ್ತಾ ಇದ್ದೀರಾ, ನಾನು ಬೇಕು ಅಂತ ಹೇಳಿಲ್ಲ, ಅದು ನಿಮ್ಗೆ ಅರ್ಥ ಆಗ ಮೀನಾ ರೋಹಿಣಿಯವರೇ ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ನೀವು ಹೇಳಿರುವಂತಹ ಸುಳ್ಳಿಂದನೇ ಅತ್ತೆಗೆ ತುಂಬ ಕೋಪ ಬಂದಿರೋದು, ಅದರಿಂದನೇ ಅವ್ರು ಕೋಪ ಮಾಡ್ಕೊಂಡಿರೋದು, ಅದನ್ನು ಯಾವ ರೀತಿ ಸಮಾಧಾನ ಮಾಡಬೇಕು ಅನ್ನೋ ಉಪಾಯನ ಮೊದಲು ತಿಳಿಸ್ಕೊಳ್ಳಿ, ನಿಮ್ಮ ಒಳ್ಳೇದಕ್ಕೆ ನಾವು ಹೇಳ್ತಾ ಇರೋದು, ಮನೋಜ್ ಅವ್ರ ಮಾತು ಬಿಟ್ಟರೆ ಬೇರೆ ಯಾವ ಮಾತು ಅತ್ತೆ ಕೇಳೋದಿಲ್ಲ, ಮಂಜು ಮನೋಜ್ ಅವರಿಂದಲೇ ಸಮಾಧಾನವಾಗಿ ಮಾತಾಡೋ ಥರ ಅತ್ತೆನ ಕನ್ವಿನ್ಸ್ ಮಾಡಿ, ಖಂಡಿತವಾಗ್ಲೂ ಅದಾಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗೋಗುತ್ತೆ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು ಅಂತ ಹೇಳಿ ಈ ಕಡೆ ಸು ಮೀನಾ ಅಂತಾಳೆ. ಅದಕ್ಕೆ ಓಕೆ ಅಂತೇಳಿ ರೋಹಿಣಿನೂ ಸಹ ಅಂತಾಳೆ. ಈ ಕಡೆ ಶ್ರುತಿ ಹೌದು ರೋಹಿಣಿ ಅವರೇ, ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ರು ಆದಷ್ಟು ಬೇಗ ಮಾಡಿ, ಇಲ್ಲಾಂದರೆ ಅತ್ತೆ ನಿಮ್ಮನ್ನು ಡೈವರ್ಸ್ವರೆಗೂ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಏನು ಶ್ರುತಿ ಈ ಥರ ಎಲ್ಲ ಮಾತಾಡ್ತೀರ ಅಂದಾಗ ಹೌದು ನಿಜಾನೇ ಹೇಳ್ತಾ ಇದ್ದೀನಿ, ಈಗ ಅತ್ತೆ ಇರೋ ಪರಿಸ್ಥಿತಿಗೆ ಅಷ್ಟು ಕೋಪ ಬಂದಿದೆ ನಿಮ್ಮ ಮೇಲೆ, ಡೈವರ್ಸ್ ಕೊಡಿದ್ರು ಆಶ್ಚರ್ಯ ಏನಿಲ್ಲ, ಡೈವರ್ಸ್ ಕೊಟ್ಟರು ಸಹ ಸೈಲೆಂಟಾಗಿ ನೀವು ಸಿಗ್ನೇಚರ್ ಹಾಕ್ಬಿಟ್ಟು ಹೋಗ್ತಾ ಇರಬೇಕು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೆ ನೀವೇನು ಮಾಡ್ತೀರೋ ಆದಷ್ಟು ಬೇಗ ಮನೋಜ್ ಅವರಿಗೆ ಹೇಳಿ ಅದನ್ನು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಅಂತಾರೆ. ಅದಕ್ಕೆ ರೋಹಿಣಿನೂ ಸಹ ಭಯ ಬಿದ್ದೋಗಿ ನಾ ಯಾವಾಗ ಎಲ್ಲಿ ನನ್ನ ಮನೋಜಿಂದ ನನ್ನ ದೂರ ಮಾಡಿಬಿಡ್ತಾರೋ ಅಂತ ಹೇಳಿ ಮನೋಜರ ಹತ್ರ ಮಾತಾಡಿ ಶಾಂತಿ ಹತ್ರ ಮಾತಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಳೆ. ಮನೆಯವ್ರನ್ನೆಲ್ಲ ಕರೆಸಿ ಕುಳ್ಸಿರ್ತಾರೆ. ಈ ಕಡೆ ಏನಕ್ಕಪ್ಪ ಎಲ್ಲರನ್ನೂ ಕರೆಸಿ ಕುಳ್ಸಿರೋದು, ನಿನಗೆ ಅಂಗಡಿಗೆ ಹೋಗೋಕೆ ಕೆಲಸ ಇಲ್ವಾ, ಶೋರೂಮಲ್ಲಿ ಎಷ್ಟೊಂದು ಕೆಲಸ ಬಿದ್ದಿದೆ, ಈಗ ನೋಡ್ರಿ ಏನೋ ಮಾತಾಡ್ಬೇಕಂತ ಬಂದಿದ್ದೆ, ಏನಂತ ಬೊಗಳು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಮನೋಜ ಸರಿ ಅಮ್ಮ ಹೇಳ್ತೀನಿ, ನೀನು ಬೈಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳಿ ಮನೋಜ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ ಅದಕ್ಕೆ ಈ ಕಡೆ ಸೂರ್ಯ ಮೊದಲು ಏನು ಅಂತ ಹೇಳು, ಏನು ಹೇಳ್ದಿರೋ ಪೆಂಗನ್ ಥರ ಬೈಬೇಡ ಬೈಬೇಡ, ಮೊದಲು ಏನು ಅಂತ ಹೇಳು, ಅದಾದಮೇಲೆ ಸಕ್ಕರೆ ಬೈತಾರೋ ಇಲ್ವೋ ಅಂತೇಳಿ ಆಮೇಲೆ ಡಿಸೈಡ್ ಮಾಡೋಣ, ಅದು ಹೆಂಗೆ ಹೇಳೋದಕ್ಕೆ ಮುಂಚೆನೇ ಅವ್ರು ಹೇಳೋಕ್ಕಾಗುತ್ತೆ ಬೈಯಲ್ಲ ಅಂತ ಹೇಳ್ಬಿಟ್ಟು ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಸರಿ ಆಯ್ತು ಅಂತೇಳಿ ಮನೋಜನು ಸಹ ಶಾಂತಿ ಜೊತೆ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅಮ್ಮ ನಾನು ರೋಹಿಣಿನ ಕರ್ಕೊಂಡು ಶೋರೂಮ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ಕಡೆ ಶಾಂತಿ ಏನು ಶೋರೂಮ್ಗೆ ಯಾಕೆ ಅವಳಿಲ್ಲ ಅಂದರೆ ಕೆಲಸ ಆಗಲ್ವ ಅಂತೇಳಿ ಶಾಂತಿ ಅಂತಾಳೆ. ಅದಕ್ಕೆ ಮನೋಜ ಇಲ್ಲಮ್ಮ ರೋಹಿಣಿ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ ನನಗೆ, ಸುಮಾರು ಕೆಲಸಗಳು ಪೆಂಡಿಂಗ್ ಇದೆ, ತುಂಬ ಈಸಿ ಆಗುತ್ತೆ ರೋಹಿಣಿ ಶಾಪ್ಗೆ ಬರೋದ್ರಿಂದ, ಲೆಕ್ಕಾಚಾರಗಳೆಲ್ಲ ರೋಹಿಣಿಗೆ ಅರ್ಧಕ್ಕರ್ಧ ಗೊತ್ತಾಗೋದಮ್ಮ, ಅವರಿದ್ರೆ ನನಗೂ ಹೆಲ್ಪ್ ಆಗುತ್ತೆ ಅಂತಾರೆ. ಅದಕ್ಕೆ ಈ ಕಡೆ ಶಾಂತಿ ಒಪ್ಪೋದೇ ಇಲ್ಲ, ಸಾಧ್ಯನೇ ಇಲ್ಲ, ಅವಳನ್ನ ಯಾಕೆ ನೀವು ಅಂಗಡಿ ಇದಕ್ಕೆ ಕರ್ಕೊ ಶಾಪ್ ಕರ್ಕೊಂಡು ಹೋಗ್ಬೇಕು, ಅವಳಿದ್ರೇ ಕೆಲಸ ಆಗೋದು, ಬೇರೆ ಯಾರನ್ನಾದರೂ ಕೆಲ್ಸಕ್ಕೆ ಇಟ್ಕೋಬೇಕಂದ್ರೆ ಅದೇ ಕೆಲಸನ ಅವ್ರು ಕೊಟ್ಟರೆ ಮಾಡ್ಕೊತಾರೆ, ಅವಳನ್ನ ಕರ್ಕೊಂಡೋಗೋ ಅವಶ್ಯಕತೆ ಏನಿಲ್ಲ, ಅವಳಿಗೆ ಅಂತ ಬೇರೆ ಕೆಲಸ ಇದೆ, ಆ ಕೆಲಸನ ಅವಳು ನೋಡ್ಕೊತಾಳೆ, ಮೊದಲು ನಿನ್ನ ಶೋರೂಮ್ನ ಕೆಲಸನ ನೀನು ನೋಡ್ಕೋ, ಏನು ಇವಳಿದ್ರೆ ನನ್ನ ನಡೆಯೋದು, ಕಷ್ಟಪಟ್ಟು ನಾನು ನಿನ್ನ ಐದು ಡಿಗ್ರಿ ಓದಿಸಿಲ್ವಾ, ಅವಾಗೆಲ್ಲ ಇವಳೇ ಇದ್ಲ್ವಾ ಅಂತ ಹೇಳಿ ಈ ಕಡೆ ಶಾಂತಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಮನೋಜ ಏನು ಮಾತಾಡ್ದಿರಾನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ರಂಗನಾಥ, ಅಲ್ಲ ಶಾಂತಿ, ರೋಹಿಣಿ ಇದ್ರೆ ಅವನಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರಲ್ವಾ, ಕಳಿಸು, ಎಷ್ಟು ದಿನ ಅಂತ ಗಂಡ ಹೆಂಡ್ತಿನ ಈ ಥರ ಬೇರೆ ಮಾಡ್ತೀಯ ನೀನು, ಎಷ್ಟು ದಿನ ಅಂತ ದೂರ ಇರ್ತಾರೆ ಅವರು, ಏನು ಆಗಿದ್ದಾಯಿತು, ತಪ್ಪಾಗೋಗ್ಬಿಟ್ಟಿದೆ, ಕ್ಷಮೆ ಕೇಳಿದ್ದಾಯ್ತಲ್ವ ಎಲ್ರಿಗೂ, ಮತ್ತೆ ಯಾಕೆ ಈ ಥರ ಮಾಡ್ತಾ ಇದ್ದೀಯಾ ಅಂತ ಹೇಳಿ ಅಂತಾರೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಈ ಕಡೆ ಶಾಂತಿ ಸರಿ ಆಯಿತು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದರೆ ಅವಳನ್ನ ಕರ್ಕೊಂಡೋಗಿ ಶಾಪಿಗೆ ಅಂತೇಳಿ ಅಂತಾರೆ. ಈ ಕಡೆ ಮನೋಜಿಗೆ ತುಂಬಾ ಖುಷಿಯಾಗೋಗುತ್ತೆ. ಸರಿ ಅಮ್ಮ thank you ನಮ್ಮ, thank you so much ಅಂತೇಳಿ ಬಂದು ಕಾಲನ್ನೆಲ್ಲ ಹಿಡ್ಕೊಂಡು ಖುಷಿನ ವ್ಯಕ್ತಪಡಿಸ್ತಾನೆ. ಅದು ಅದೇ ಟೈಮ್ಗೆ ಈ ಕಡೆ ಸೂರ್ಯ, ಇರಪ್ಪ ಯಾಕಪ್ಪ ನೀನು ಅಷ್ಟೊಂದು ಖುಷಿ ಪಡ್ತಾ ಇದೆಯಾ, ಆದರೆ ಅಂತೇಳಿ ಕೊಟ್ಟಿದ್ದಾರಲ್ಲಿ ಪ್ರ ಕ್ವಶನ್ ಮಾರ್ಕು, ಮುಂದೆ ಏನು ಅಂತ ಹೇಳು, ಅದಕ್ಕೇನೋ ಒಂದು ಟ್ವಿಸ್ಟ್ ಇದೆ, ತುಂಬ ಖುಷಿ ಪಡೋಕೆ ಹೋಗ್ಬೇಡ, ಒಂದು ಸ್ವಲ್ಪ ವೆಯ್ಟ್ ಮಾಡು, ಏನಂತ ಪೂರ್ತಿ ಕೇಳು ಅಂದ ತಕ್ಷಣವೇ ಈ ಕಡೆ ಶಾಂತಿ, ಒಂದು ವೇಳೆ ಅವಳನ್ನ ಅಂಗಡಿ ಕರ್ಕೊಂಡು ಹೋಗ್ತೀನಿ ಅನ್ನಂಗಿದ್ರೆ ನಾನು ನಿನ್ನ ಸಂಬಂಧಕ್ಕೆ ಏನೂ ಅರ್ಥನೇ ಇರೋದಿಲ್ಲ, ನೀನು ನನ್ನ ಹತ್ರಕ್ಕೆ ಬರಬಾರ್ದು, ಮಾತಾಡಬಾರ್ದು, ಕಷ್ಟ ಸುಖ ಏನು ಅಂತ ನನ್ನ ಹತ್ರ ಬಂದು ಹೇಳ್ಬಾರ್ದು, ನಿನ್ನ ಪಾಡು ನೀನು ಇರಬೇಕು, ನನ್ನ ಪಾಡು ನಾನು ಇರ್ತೀನಿ, ಯಾವುದೇ ಕಾರಣಕ್ಕೂ ಅಮ್ಮ ಅಂತ ನನ್ನ ಹತ್ರ ಬರಲೇಬಾರ್ದು, ಇದಕ್ಕೆ ನೀನು ಒಪ್ಪಿಗೆ ಅಂತಂದರೆ ನೀನು ಕರ್ಕೊಂಡೋಗು ಅಂತೇಳಿ ಶಾಂತಿ ಅಂತಾಳೆ. ಆ ಥರ ಅಂದ ತಕ್ಷಣ ಮನೋಜಿಗೆ ಏನು ಮಾತಾಡಬೇಕಂತ ಗೊತ್ತಾಗೋದಿಲ್ಲ. ಅಮ್ಮ ಹೆಂಗಮ್ಮ ಅಂದರೆ, ಹೌದು ಕಣೋ, ಇದೇ ನನ್ನ ಕೊನೆ ತೀರ್ಮಾನ, ಈ ತ ಇದನ್ನು ಹೇಳಿದ್ಮೇಲೆ ನೀನು ಕರ್ಕೊಂಡು ಹೋಗ್ತೀನಿ ಅಂದರೆ ಅದು ನಿನಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾನು ಏನು ಮಾತಾಡೋದೇ ಇಲ್ಲ ಅಂತ ಹೇಳಿ ಆ ಶಾಂತಿ ಅಲ್ಲಿಂದ ಹೇಳಿ ಹೊರಟು ಬಿಡ್ತಾಳೆ. ಈ ಕಡೆ ಮನೆಯವರೆಲ್ಲ ಶಾಕ್ ಆಗೋಗ್ತಾರೆ, ಪಾಪ ಏನು ಮಾತಾಡ್ಬೇಕು. ಈ ಕಡೆ ಶಾಂತಿ ಆ ಥರ ಹೇಳಿ ಹೋಗ್ಬಿಡ್ತಾಳೆ. ಈ ಕಡೆ ರಂಗನಾಥ್ಗೆ ಏನಪ್ಪ ಇದು, ಅಮ್ಮ ಈ ಥರ ಹೇಳ್ಬಿಟ್ರಲ್ಲ, ಏನು ಮಾಡೋದು ಅಂದಾಗ, ಇನ್ನೇನಪ್ಪ ಮಾಡೋದು, ಶಂಖದಿಂದನೇ ತೀರ್ಥ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ಓ ವೆಯ್ಟ್ ಮಾಡು, ಅವಳು ಒಪ್ಕೊಳ್ಳೋವರೆಗೂ ಏನು ಮಾಡೋಕ್ಕಾಗೋದಿಲ್ಲ, ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು ಅಂತ ಮಾಡಬೇಕಷ್ಟೇ, ನಮ್ಮಲ್ಲಿ ಬೇರೆ ನಮ್ಮ ಕೈಯಲ್ಲಿ ಬೇರೆ ಏನು ತಾನೇ ಇದೆ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ರೋಹಿಣಿನೂ ಮತ್ತು ಮನೋಜನು ಸಹ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ರೋಹಿಣಿ ಸಹ ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ರೂಮ್ಗೆ ಹೊರಟೋಗ್ತಾಳೆ. ಮನೋಜನು ಸಹ ಹೋಗ್ಬಿಡ್ತಾನೆ. ಅದೇ ಟೈಮಿಗೆ ಈ ಕಡೆ ಸು ಮೀನಾಗೆ ಒಂದು ಕಾಲ್ ಬರುತ್ತೆ. ಕನಕ ಕಾಲ್ ಮಾಡಿ ಅರುಣ್ ಕಡೆಯವರು ಬರ್ತಿದ್ದಾರೆ ಮನೆಗೆ, ನೀನು ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ನಾನು ಬರ್ತೀನಿ ಅಂತೇಳಿ ಈ ಕಡೆ ಮೀನಾನು ಸಹ ಕನಕಗೆ ಹೇಳ್ತಾಳೆ. ಕನಕಗೆ ಹೇಳಿ ಈ ಕಡೆ ಸೂರ್ಯ ಯಾರು ಫೋನಲ್ಲಿ ಏನು ಅಂದಾಗ, ರೀ ಆರ್ಡ್ರದ್ದು ಆರ್ಡ್ರ್ ಇದೆ ಒಂದು, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತಾಳೆ. ಸರಿ ಆಯಿತು, ನಾನು ನಿನ್ಗೆ ಹುಡುಗ ಕೊಟ್ಟಿದ್ನಲ್ಲ, ಯಾವ ಹುಡುಗ ಇಷ್ಟ ಆಯಿತು ಕನಕಗೆ ಮದುವೆ ಮಾಡೋಕ್ಕೆ, ಅದ್ರ ಬಗ್ಗೆ ಮಾತಾಡ್ದ ಮನೇಲಿ ಅಂದಾಗ, ಇಲ್ಲ ರೀ ಅದ್ರ ಬಗ್ಗೆ ಮಾತಾಡಿಲ್ಲ ಅಂತಾಳೆ. ಸರಿ ಆಯಿತು ಯಾವಾಗ ಮಾತಾಡ್ತೀಯ ಅಂದರೆ, ರೀ ನಂಗೆ ಒಂದು ಸ್ವಲ್ಪ ಆರ್ಡ್ರ್ ಇದೆ, ನಾನು ಮುಗಿಸ್ಕೊ ಬಂದುಬಿಡ್ತೀನಿ ರೀ ಅಂತೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ.
ಕ ಕನಕ ಮನೆಗೆ ಬಂದು ಅವ್ರ ಅಮ್ಮ ಹತ್ರ ಮಾತಾಡ್ತಾ ಇರ್ತಾರೆ. ಅಮ್ಮ ಅರುಣ್ ಕಡೆಯವ್ರು ಬರ್ತಾರಂತೆ ಅಂದಿದ್ದಕ್ಕೆ, ಹ್ಞೂ ಅಮ್ಮ ನನಗೂ ಗೊತ್ತಾಯಿತು, ಆದರೆ ಅವ್ರು ಏನಕ್ಕೆ ಬರ್ತಾ ಇದ್ದಾರೆ ಏನು ಅಂತ ಗೊತ್ತಿಲ್ಲ ಅಂದಾಗ, ಸರಿಮ್ಮ ಆಯಿತು ಅವ್ರು ಬರಲಿ ಮೊದಲು, ಅವ್ರು ಬಂದ ಮೇಲೆ ಎತ್ತ ಏನು ಅಂತೇಳಿ ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ, ನೀನು ತಲೆ ಕೆಡಿಸ್ಕೋಬೇಡ ಅಂತೇಳಿ ಅಂತಾಳೆ. ನೋಡಿ ಇವಳು ಹೂವು ಇರೋ ಮನೇಲಿ ಮುಳ್ಳಿದ್ದಂಗೆ ಅನ್ನೋ ಥರ ಏನೋ ಕಳ್ಕೊಂಬಿಟ್ಟಂಗೆ ಮುಖನ ಇಟ್ಕೊಂಡಿದ್ದಾಳೆ, ಇವಳು ನೋಡೋಕೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿ ಈ ಕಡೆ ಮೀನವರಮ್ಮ ಕನಕ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಈ ಕಡೆ ಮೀನಾ ಕನಕ ಹತ್ರ ಹೋಗಿ, ನೀನು ನಿಮ್ಮ ಭಾವ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಏನೂ ಯೋಚನೆ ಮಾಡಬೇಡ, ನೀನು ಆರಾಮಾಗಿರು, ನಿಮ್ಮ ಭಾವ ಖಂಡಿತವಾಗ್ಲೂ ಕೋಪ ಕಮ್ಮಿ ಆದಮೇಲೆ ವೇ ಒಪ್ಕೊಂಡೇ ಒಪ್ಕೊತಾರೆ, ಅವ್ರಿಗೆ ಅರ್ಥ ಮಾಡಿಸೋ ಜವಾಬ್ದಾರಿ ನಂದು, ನಿಮ್ಮ ಭಾವ ಇವಾಗ ಕೋಪದಲ್ಲಿದ್ದಾರೆ, ಅದು ಕಮ್ಮಿ ಆದಮೇಲೆ ಖಂಡಿತವಾಗ್ಲೂ ನಿಮ್ಮ ಪ್ರೀತಿನ ಅವ್ರು ಅರ್ಥ ಮಾಡ್ಕೊತಾರೆ, ಎಲ್ಲ ಒಳ್ಳೇದೇ ಆಗುತ್ತೆ, ಮೊದಲು ಅವ್ರು ಬಂದು ಮಾತಾಡಲಿ, ಅದಾದಮೇಲೆ ಅದ್ರ ಬಗ್ಗೆ ನೋಡೋಣ ಅಂತಾರೆ. ಅದೇ ಟೈಮ್ ಈ ಕಡೆ ಮಂಜ ಬರ್ತಾನೆ. ಯಾಕೋ ಮಂಜ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ, ಕನಕ ಮನೇಲಿರೋ ಅರುಣ್ ಕಡೆಯವರು ಬರ್ತಾರೆ ಅಂತಂದರು, ಅದಕ್ಕೆ ವೆಯ್ಟ್ ಮನೇಲೇ ಇದ್ದೀನಕ್ಕ ಅಂದಾಗ, ಹ್ಞೂ ಸರಿ ಆಯಿತು ಅಂತೇಳಿ ಈ ಕಡೆ ಮೀನಾನು ಸಹ ಅಂತಾಳೆ. ಮೀನಾ ಓಕೆ ಅಂದಮೇಲೆ ಮನೇಲಿ ಕನಕ ಮನೇಲಿ ಸಹ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ಸೂರ್ಯಗೇನು ಹೇಳ್ದಿರನೇ ಮೀನಾ ಈ ಕಡೆ ಬಂದಿರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅರುಣ್ ಮತ್ತು ಅರುಣ್ ಅವರಮ್ಮ ಮ ಆಚೆಗಡೆ ಬರ್ತಾರೆ. ಈ ಕಡೆ ಅರುಣ್ ಅವರಮ್ಮ, ಬೇಡಪ್ಪ ನೀನು ಒಳಗಡೆ ಬರಬೇಡ, ಅವ್ರ ಪರಿಸ್ಥಿತಿ ಹೆಂಗಿದೆಯೋ ಏನೋ ಅಂತ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ವಲ್ಲ, ಹಿಂಗಿರ್ಬೇಕಾದ್ರೆ ನೀನು ಬರೋದು ಚೆನ್ನಾಗಿರೋದಿಲ್ಲ, ನೀನು ಇಲ್ಲೇ ವೆಯ್ಟ್ ಮಾಡು, ನಾನು ಹೋಗಿ ಅವ್ರ ಹತ್ರ ಮಾತಾಡಿಕೊಂಡು ಬರ್ತೀನಿ, ಅದಾದಮೇಲೆ ಬೇಕಂದರೆ ನಾನು ನಿನ್ನ ಕರಿತೀನಿ ಅಂತ ಹೇಳಿ ಅಂತಾಳೆ. ಅದಕ್ಕೆ ಅರುಣು ಸರಿ ಅಮ್ಮ ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಮ್ಮ, ನೀವು ಹೋಗಿ ಬನ್ನಿ ಅಂತ ಹೇಳಿ ಅರುಣ್ ಅಂತಾನೆ. ಅವರಮ್ಮ ಮಾತಾಡೋಕ್ಕೆ ಒಳ ಕನಕ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ನಾಳೆ ಮೀಟ್ ಆಗೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.